ಈ ಸಾಲ ಲೋನು ಅಂತ ಅನ್ನೋರಿಗೆ ಏನಪ್ಪ ರೆಮಿಡಿ ಅಂತಂದರೆ ನೋಡಿ, ಪ್ರತಿ ಶುಕ್ರವಾರ ತಪ್ಪದಿರ ನೀವು ಒಂದು 6 ಶುಕ್ರವಾರ ಆಗಿರ್ಬೋದು ಅಥವಾ ಒಂದು 18 ಶುಕ್ರವಾರ ಆಗಿರ್ಬೋದು, ಇಲ್ವಾ ಪ್ರತಿ ಶುಕ್ರವಾರ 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 ನೀವು ಈ ಒಂದು ರೆಮಿಡಿನ ಮಾಡ್ತಾ ಬನ್ನಿ. ಅದು ಏನೂ ಇಲ್ಲ, ನಿಮ್ಮ ಮನೆಯಲ್ಲಿ ಒಂದು ವಿಳೆದೆಲೆ ತಗೊಳ್ಳಿ. ಒಂದು ವಿಳೆದೆಲೆ ತಗೊಂಡು ಅದಕ್ಕೆ, ಯಾಕಂದರೆ ಎಲೆ ಅಂತ ಅಂದರೆ ಎಲೆಗೆ ಲಕ್ಷ್ಮೀ ಸ್ವರೂಪ ಇರುವಂತಹ ಒಂದು ಲಕ್ಷ್ಮಿ ಆ ಎಲೆಯಲ್ಲಿ ಇರ್ತಾಳೆ. ಯಾಕಂದರೆ ಎಲೆ ಅಂದಿದ ತಕ್ಷಣ ನಾವು ಎಷ್ಟು ಚೆನ್ನಾಗಿ ಕಣ್ಗೊತ್ಕೋತೀವಿ, ಅದನ್ನು ಒಂದು ಶುಭ ಕಾರ್ಯಗಳಿಗೆ ಉಪಯೋಗಿಸ್ತೀವಿ, ದೇವ್ರ ಮುಂದೆ ಇಡ್ತೀವಿ. ಏನಕ್ಕೆ ಅಂದರೆ ಅಲ್ಲೆಲ್ಲೋ ಲಕ್ಷ್ಮಿ ಇರ್ತಾಳೆ ಅಂತ. ಸೊ ಆ ಎಲೆಯನ್ನು ತಗೊಂಡು ಆ ಎಲೆನ ನೀಟಾಗಿ ತೊಳೆದು ಅದರಲ್ಲಿ ಒಂದು 3 ಕಾಳು ಮೆಣಸನ್ನು ಹಾಕೊಳ್ಳಿ. 3 ಕಾಳು ಮೆಣಸು ಅಂತಂದರೆ ಅದು ಕುಜನಿಗೆ ಸಂಬಂಧಪಟ್ಟಂಥ ಒಂದು ಮೆಣಸು ಕಾಳು. ಆ ಮೆಣಸಲ್ಲಿ ಏನಪ್ಪ ಅಂತಂದರೆ ನೋಡಿ, ಕುಜ ಅಂತಂದರೆ ನಮಗೆ ಭೂಮಿ ಕಾರಕ ಅಂತ ಹೇಳ್ತೀವಿ. ನಮಗೆ ಭೂಮಿಗೆ ಬೇಕಾಗಿರೋದು ನಮ್ಮ ಒಂದು ಪ್ರಾಪರ್ಟಿ, ಭೂಮಿ, ಸ್ವತ್ತು, ಮನೆ ಎಲ್ಲವೂ ಅದರಲ್ಲಿ ಅಡಗಿರುತ್ತೆ. ಅದ್ರ ಜೊತೆಗೆ ಒಂದು ಲವಂಗವನ್ನು ಇಟ್ಕೊಳ್ಳಿ. ಲವಂಗ ಅಂತಂದರೆ ರಾಹುಗೆ ಸಂಬಂಧಪಟ್ಟಿರುವಂತಹ ಒಂದು ಲವಂಗ. ಸೊ ಆ ಲವಂಗವನ್ನು ಇಟ್ಕೊಂಡು ಅದರ ಜೊತೆ ಅರಿಶಿನ ಅಂದರೆ ಗುರುಗೆ ಸಂಬಂಧಪಟ್ಟಂತಹ ಒಂದು ಚಿಟಕಿ ಅರಿಶಿಣವನ್ನು ಹಾಕ್ಕೊಂಡು ನೀವು ಪ್ರತಿ ಶುಕ್ರವಾರ ನೀವು ಮಲಗೋಕೆ ಮುಂಚೆ ಅಥವಾ ನೀವು ರಾಹುಗಾಲದಲ್ಲಿ ಮಾಡಿದ್ರೂ ಸರಿ, ನಿಮ್ಮ ಮನೆಯ ಒಂದು ಮನೆ ದೇವರನ್ನು, ನಿಮ್ಮ ಕುಲ ದೇವರನ್ನು ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಏನು ಸಾಲ ಇದೆ, ನಿಮ್ಮ ಲೋನ್ ಇದೆ, ಅದೆಲ್ಲವನ್ನು ನಮ್ಮ ಸಾಲ ಬೇಗ ತೀರಲಿ ಅಂತ ಅದನ್ನು ಬಾಯಲ್ಲಿಟ್ಕೊಂಡು ತಿಂತಾ ಬನ್ನಿ. ನಿಮ್ಮ ಮನೇಲಿ ನೀವು, ನಿಮ್ಮ ಹೆಂಡತಿ, ನಿಮ್ಮ ಗಂಡ ಹೆಂಡತಿ ಇಬ್ಬರು ಕೂಡ ಕೂತ್ಕೊಂಡು, ಯಾಕಂದರೆ ಒಂದು ಮನೆ ಸಮಸ್ಯೆ ಅಂದರೆ ಒಂದು ಕುಟುಂಬ ಕೂಡ ಅದರಲ್ಲಿ ಇರುತ್ತೆ. ಸೊ ನಿಮ್ಮ ಮನೇಲಿ ನಿಮ್ಮ ಮಗ ಸೊಸೆ ಯಾರಾದರೂ ಇದ್ದರೆ ಅವರು ಕೂಡ ಸೇರಿ ಈ ಒಂದು ಎಲೆ ಮೆಣಸು ಮತ್ತು ಲವಂಗ ಅರಿಶಿನವನ್ನು ಸುಣ್ಣ ಹಾಕ್ಕೊಳ್ಬೇಡಿ, ಅದನ್ನು ಹಾಕ್ಕೊಂಡು ನೀವು ತಿಂತಾ ಬನ್ನಿ. ನೋಡಿ, ಅಡಿಕೆ ಮತ್ತು ಸುಣ್ಣ ಹಾಕೊಂಡಾಗ ನಾವು ಅದನ್ನು ಸ್ಪ್ಲಿಟ್ ಮಾಡ್ತೀವಿ, ಎಂಜಿಲನ್ನು ಉಗಿತೀವಿ. ಯಾಕಪ್ಪ ಅಂದರೆ ಅದು ಸೊಕ್ಕತ್ತೆ ಅಂತ. ಯಾಕಂದರೆ ಸುಣ್ಣ ಅನ್ನೋದು ನಮಗೆ ಜಗಳವನ್ನು ತಂದುಕೊಡುತ್ತೆ. ಈ ಅಡಿಕೆ ಅನ್ನೋದು ಕೂಡ ನಮಗೆ ಎಲ್ಲೋ ಒಂದು ಕಡೆ ನಮ್ಮ ಒಂದು ಮೈನ ಹಾಳು ಮಾಡುತ್ತೆ ಅಂತ ಹೇಳ್ತೀವಿ. ಸೊ ಅವೆರಡನ್ನು ಬಿಟ್ಟು, ಯಾಕಂದರೆ ನೀವು ತಿನ್ನೋ ಅಂಥದ್ದು, ನೀವು ಉಗಿಯೋ ಅಂಥದ್ದಲ್ಲ. ನೀವು ಎಲ್ಲಡಿಕೆ ಹಾಕ್ಕೊಂಡು ಯಾರೆಲ್ಲ ಉಗಿತಾ ಇರ್ತೀರಾ ಅವ್ರು ನೋಡಿ ಅತಿ ಹೆಚ್ಚು ಅವ್ರಿಗೆ ತುಂಬ ನಷ್ಟವನ್ನು ನೋಡ್ತೀರಾ. ಹಾಗಾಗಿ ನೀವು ಈ ಅಡಿಕೆ ಮತ್ತು ಸುಣ್ಣವನ್ನು ಬಿಟ್ಟು ಇದೆಲ್ಲವನ್ನು ಸೇರಿಸಿ ಕೂತ್ಕೊಂಡು ನಿಮ್ಮ ಸಾಲ ಬೇಗ ತೀರಲಿ, ನಮ್ಮ ಸಾಲ ತೀರಲಿ ಅಂತ ಪ್ರತಿ ಶುಕ್ರವಾರ ತಿಂತಾ ಬನ್ನಿ. ನೀವು ದಿನ ಶುಕ್ರವಾರ ಬೆಳಗ್ಗೆ ದೇವ್ರ ಮುಂದೆ ಎಲೆ ಇಟ್ಟು ಪೂಜೆ ಮಾಡಿ ಅದನ್ನು ರಾತ್ರಿ ಎತ್ಕೊಂಡು ನೀವು ಮನೆ ಮಂದಿ ಎಲ್ಲ ತಿಂತಾ ಬನ್ನಿ. ಖಂಡಿತವಾಗ್ಲೂ ಒಂದೊಂದು ಶುಕ್ರವಾರಕ್ಕೂ ನಿಮ್ಮ ಮನೆಯಲ್ಲಿ ಒಂದು ಡಿಫ್ರೆನ್ಸ್ ನೋಡ್ತಾ ಹೋಗ್ತೀರಾ, ಅಂದರೆ ಬದಲಾವಣೆಗಳನ್ನ ನೋಡ್ತಾ ಹೋಗ್ತೀರಾ. ಎಲ್ಲ ಒಂದು ಸಣ್ಣ ಅಮೌಂಟ್ ಬರೋದು. ಈ ಥರ ಮಾಡ್ತಾ ಬಂದಾಗ ನೀವು ಸಾಲ ತೀರ್ಸೋದಲ್ಲ, ನಿಮ್ಮ ಮನೆಯಲ್ಲಿರೋ ದುಡ್ಡು ಕೂಡ ನಿಮ್ಮ ಮನೆಯಿಂದ ಹೊರಗಡೆ ಹೋಗಲ್ಲ. ಅಂದರೆ ಅದು ಕೂಡ ನಿಮ್ಮ ಮನೇಲಿ ಶೇಖರಣೆ ಆಗ್ತಾ ಹೋಗುತ್ತೆ. ಅಂದರೆ ನೀರಾಗಿ ಕೆಲವ್ರಿಗೆ ದುಡ್ಡು ಬಂದರೆ ಎಲ್ಲೋ ಒಂದು ಕಡೆ ಹೋಗ್ತಾ ಇದೆ, ಗೊತ್ತಾಗ್ತಿಲ್ಲ, ದುಡ್ಡು ಬರೋದು ನೋಡ್ತೀವಷ್ಟೇ, ಹೋಗಿದ್ದು ಗೊತ್ತೇ ಇಲ್ಲ. ಆ ಖರ್ಚು ಈ ಖರ್ಚು ಏನಾದರೂ ಒಂದು ದುಡ್ಡನ್ನು ತುಂಬ ಜನ ಕೂಡಿಡೋಕ್ಕೆ ಆಗ್ತಾ ಇಲ್ಲ, ಮನೇಲಿ ದುಡ್ಡು ನಿಲ್ತಾ ಇಲ್ಲ. ಇದೆಲ್ಲವೂ ಕೂಡ ಇದರಿಂದ ಎಲ್ಲದರೂ ಕೂಡ ಆಚೆ ಬರ್ತೀರಾ. ಇದೆಲ್ಲ ನಿಮ್ಮ ಮನೇಲಿ ದುಡ್ಡು ನಿಲ್ಲುತ್ತೆ, ನಿಮ್ಮ ಸಾಲ ತೀರುತ್ತೆ, ಮತ್ತು ನೀವು ಲೋನ್ ಏನು ಮಾಡ್ತೀರ ಅದು ತೀರುತ್ತೆ. ಮತ್ತು ಯಾವುದೋ ಒಂದು ಇದೆಲ್ಲ ಮಾಡೋದಕ್ಕೆ ಫಸ್ಟು ಮೇನ್ ಏನಾಗಬೇಕು ಹೇಳಿ, ನಿಮ್ಮ ಕೆಲಸ ಕೂಡ ಇಂಪ್ರೂವ್ಮೆಂಟ್ ಆಗ್ತಾ ಇರುತ್ತೆ, ನಿಮ್ಮ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಇದನ್ನು ಪ್ರತಿ ಶುಕ್ರವಾರ ನೀವು ಮಾಡ್ತಾ ಬನ್ನಿ. ನೀವು ಆ ಶುಕ್ರವಾರ ಮಾಡಿ, ನಿಮ್ಮ ಬದಲಾವಣೆ, ನಿಮ್ಮ ಇಂಪ್ರೂವ್ಮೆಂಟ್ ಆಗಿದ ತಕ್ಷಣ ನೀವೇನು ಮಾಡ್ತೀರಾ ಗೊತ್ತಾ, ಬಿಡೋದೇ ಇಲ್ಲ. ಆ ಶುಕ್ರವಾರ ಹೇಳಿದರೆ ಇನ್ನೊಂದು ಆ ಶುಕ್ರವಾರ ಕಂಟಿನ್ಯೂ ಮಾಡೋಣ ಅಂತೀರ. ನೋಡ್ತಾ ಇರಿ, ಇದನ್ನು ಮಾಡಿ ನೋಡಿ. ಈ ಶುಕ್ರವಾರದಿಂದನೇ ನೀವು ಇದನ್ನು ಟ್ರೈ ಮಾಡಿ. ಖಂಡಿತವಾಗ್ಲೂ ನಾನು ಮೊನ್ನೆ ಹೇಳಿದ್ದೆ, ಮೊನ್ನೆ ಯಾರೋ ಮೊದಲನೇ ಶುಕ್ರವಾರನೇ ಇದನ್ನು ಮಾಡಿದರೆ ಮಾಡಿ ಪರವಾಗಿಲ್ಲ ಅಂತ ರಿಸಲ್ಟ್ ಕೂಡ ನನ್ನ ಕಿವಿಗೆ ಬಿದ್ದಿದೆ. ಹಾಗಾಗಿ ಈ ಸಾಲ ಅನ್ನೋದಕ್ಕೆ ತುಂಬ ರಾಮ ಬಾಣ ಅನ್ನೋದಕ್ಕಿಂತ ನಿಮಗೆ ಒಂದು ಲಕ್ಷ್ಮಿಯ ಒಂದು ಸ್ವರೂಪ ಅಂತ ಹೇಳ್ಬೋದು. ಲಕ್ಷ್ಮಿನೇ ಬಂದು ನಿಮ್ಮ ಮನೇಲಿ ಇರ್ತಾಳೆ ಅಂತ ಹೇಳ್ಬೋದು. ಈ ಒಂದು ರೆಮಿಡಿಯನ್ನು ಖಂಡಿತ ಮಾಡಿ, ಖಂಡಿತ ಸಾಲದಿಂದ ಮುಕ್ತರಾಗ್ತೀರಾ. ಮತ್ತು ದುಡ್ಡು ನಿಮ್ಮ ಮನೇಲಿ ನಿಲ್ಲುತ್ತೆ ಕೂಡ, ಲಕ್ಷ್ಮಿ ಸದಾ ನಿಮ್ಮ ಮನೇಲಿ ಇರ್ತಾಳೆ ಕೂಡ. ಅದ್ರ ಜೊತೆಗೆ ನೋಡಿ, ನಮ್ಮಲ್ಲಿ ಫೈನಾನ್ಸ್ದ ಒಂದು ಸ್ಟೋನ್ ಕೊಡ್ತಾ ಇದ್ದೀವಿ. ಆ ಒಂದು ಮಹಾಲಕ್ಷ್ಮಿಯ ಒಂದು ಸ್ಟೋನ್ ಆಗಿರ್ಬೋದು, ಅಥವಾ ಒಂದು ಗುರುವಿನ ಕುಬೇರನ ಒಂದು ಸ್ಟೋನ್ ಆಗಿರ್ಬೋದು. ಅದನ್ನು ತಗೊಂಡೋಗಿ ನಿಮ್ಮ ಬೆಡ್ರೂಮಲ್ಲಿ ಇಟ್ಕೊಳ್ಳಿ. ಬೆಡ್ರೂಮಲ್ಲಿ ಇಟ್ಕೊಳ್ಳೋದು ಒಂದೇ ಅಲ್ಲ, ದಿನಕ್ಕೆ ಒಂದು ಸತಿ ಮುಟ್ಟುತ್ತಾ ಇರಿ. ಯಾಕಂದರೆ ನಿಮ್ಮ ಮನೇಲಿ ನೀವು ಲಕ್ಷ್ಮಿನ, ದೇವ್ರ ಫೋಟೋನ ಹೇಗೆ ಪೂಜೆ ಮಾಡ್ತೀರೋ ಅದನ್ನು ಕೂಡ ಅದೇ ರೀತಿ ಪೂಜೆ ಮಾಡಿ. ಖಂಡಿತವಾಗ್ಲೂ ನೀವು ಫೈನಾನ್ಸಿಂದ ಹೊರಗಡೆ ಬರ್ತೀರಾ. ಆ ಫೈನಾನ್ಸ್ ಇಂಪ್ರೂವ್ಮೆಂಟ್ ಹೇಗಾಗುತ್ತೆ ಅಂತಂದರೆ ದಿನೇ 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 ನಿಮ್ಮ ಮನೇಲಿ ಬದಲಾವಣೆ ಆಗ್ತಾ ಹೋಗುತ್ತೆ. ಜೊತೆಗೆ ಈ ಒಂದು ರೆಮಿಡಿಯನ್ನು ಕೂಡ ಮಾಡಿ, ಖಂಡಿತ ನೀವು ಸಾಲ ಅನ್ನೋದು ನಿಮ್ಮ ಬಾಯಲ್ಲಿ ಇರೋದೇ ಇಲ್ಲ. ಅದ್ರ ಜೊತೆಗೆ ಶನಿವಾರ ಮತ್ತು ಮಂಗಳವಾರ ಯಾರು ಕೂಡ ಸಾಲವನ್ನು ತಗೊಳ್ಳೇಬೇಡಿ. ಅದು ಯಾವತ್ತು ಏನೇ ಆಗಿರಲಿ, ಒಂದು ಲೋನ್ ಆಗಿರ್ಬೋದು ಅಥವಾ ಯಾರ ಹತ್ರ ದುಡ್ಡು ಇಸ್ಕೊಳ್ಳೋದಾಗಿರ್ಬೋದು, ಖಂಡಿತ ಆ ಒಂದು ದಿನ ಮಾಡೋಕ್ಕೆ ಹೋಗಬೇಡಿ. ಅದರಿಂದ ಏನಾಗುತ್ತೆ ಅಂದರೆ ಸಾಲ ಜಾಸ್ತಿ ಆಗ್ತಾ ಹೋಗುತ್ತೆ, ನೀವು ಸಾಲ ತೀರ್ಸೋಕ್ಕೆ ಆಗಲ್ಲ. ಯಾರನ್ನ ಬೇಕಂದರೆ ಹೋಗಿ ಕೇಳಿ, ಮಂಗಳವಾರ ಆದರೂ ಪರವಾಗಿಲ್ಲ ಕೊಡ್ತೀನಿ ಬಾ ಅಂತಾರೆ ಯಾರು ಸಾಲ ಕೊಡೋರು. ಶನಿವಾರ ಆದರೂ ಪರವಾಗಿಲ್ಲ ಕೊಡ್ತೀನಿ ಬನ್ನಿ ವೀಕೆಂಡು ಅಂತಾರೆ ಸಾಲ ಕೊಡೋರು. ಹಾಗಾಗಿ ಮಂಗಳವಾರ ಶನಿವಾರ ದಯವಿಟ್ಟು ಸಾಲ ತಗೊಳ್ಳೋದನ್ನು ಖಂಡಿತವಾಗ್ಲೂ ನಿಲ್ಲಿಸಿ. ತುಂಬ ನಿಮಗೆ ಬೇಕಾ ಹಿಂದಿನ ದಿನ ರಾತ್ರಿ ಹೋಗಿ ಅಥವಾ ಮಾರನೇ ದಿನ ಬೆಳಗ್ಗೆನೇ ಹೋಗಿ, ಶನಿವಾರ ಬಿಟ್ಟರೆ ಭಾನುವಾರ ಬೆಳಗ್ಗೆ ಹೋಗಿ, ಮಂಗಳವಾರ ಬಿಟ್ಟರೆ ಬುಧವಾರ ಬೆಳಗ್ಗೆನೇ ಹೋಗಿ. ದಯವಿಟ್ಟು ಶನಿವಾರ ಮತ್ತು ಮಂಗಳವಾರ ಸಾಲವನ್ನು ತಗೊಳ್ಳೋದನ್ನು ನಿಲ್ಲಿಸಿ. ಸಾಲ ನೀವು ತೀರಿಸ್ತೀರಲ್ಲ, ನೀವು ವಾಪಸ್ ಅವ್ರು ಕೊಡ್ಬೇಕಾದ್ರೆ ಅದೇ ಶನಿವಾರ ಮತ್ತು ಮಂಗಳವಾರ ಸಾಲ ಕೊಟ್ಟು ನೋಡಿ, ಬೇಗ ನಿಮ್ಮ ಸಾಲ ತೀರುತ್ತೆ. ಆ ದಿನ ನೀವು ಹುಡ್ಕೊಂಡಿದ್ದು, ಅದರಲ್ಲೂ ಮಂಗಳವಾರ ನೀವೇನಾದರೂ ದುಡ್ಡು ಕೊಟ್ಟರೆ, ನಿಮ್ಮ ಸಾಲದ ದುಡ್ಡು ತೊಗೊಂಡೋಗಿ ಕೊಟ್ಟರೆ, ಒಂದು ಮಂಗಳವಾರ ನೀವು ಎಲ್ಲೋ ಸ್ವಲ್ಪ ದುಡ್ಡನ್ನು ನಿಮ್ಮ ಸಾಲವನ್ನು ತೀರಿಸಿ, ಇನ್ನು ಆ ಒಂದು ತಿಂಗಳು ಒಳಗಡೆನೇ ನೀವು ಪೂರ್ತಿ ಸಾಲ ನೀವು ತೀರಿಸ್ಕೊಂಡಿರ್ತೀರ. ಯಾವುದಾದ್ರೂ ಒಂದು ರೂಪದಲ್ಲಿ ನಿಮ್ಮ ಸಾಲ ಕ್ಲಿಯರ್ ಆಗಿರುತ್ತೆ.
ಓಕೆ, ಸೊ ನೀವು ಹೇಳಿದ್ರಿ ವೀಳ್ಯದೆಲೆಯನ್ನು ತಿನ್ನಬೇಕು ಅನ್ನುವಂಥ ಕ್ರಮನ ಮಲ್ಗೋಕಿನ ಮುಂಚೆ ಮಾಡಿದ್ರಾಯ್ತು, ಅಂದರೆ ಊಟ ಎಲ್ಲ ಮುಗಿಸ್ಕೊಂಡು ಮಲ್ಗೋಕಿನ ಮುಂಚೆ ಮಾಡಿ.
ಹೌದು ಹೌದು, ಮುಂಚೆ ಮಾಡಬೇಕು, ಮಲಗೋಕ್ಕಿಂತ ಮುಂಚೆ. ಅದು ದೇಹಕ್ಕೂ ಒಳ್ಳೆಯದು. ಜೊತೆಗೆ ನಾವು ಏನೇ ಹೇಳಿದ್ರು ನೋಡಿ, ನಮ್ಮ ಒಂದು ಸೈಂಟಿಫಿಕ್ ಕೂಡ ಇದರಲ್ಲಿ ವರ್ಕ್ ಆಗುತ್ತೆ. ನಾನು ಆವಾಗಲೇ ಹೇಳಿದೆ, ಅಡಿಕೆ ಮತ್ತು ಸುಣ್ಣ ಡೇಂಜರ್ ಆಗಿರುತ್ತೆ ಅಂತ. ಇವಾಗ ತಂಬಾಕು, ಅಡಿಕೆ ಇದನ್ನೆಲ್ಲ ತುಂಬ ಜನ ಉಪಯೋಗಿಸ್ತಾರೆ. ಅಡಿಕೆ ಕೂಡ ಲಕ್ಷ್ಮಿಯ ಸ್ವರೂಪವೇ ಆಗಿರುತ್ತೆ. ಆದರೆ ಅದ್ರ ಜೊತೆ ಸುಣ್ಣವನ್ನು ಹಾಕ್ಕೊಂಡು ನಾವೇನು ಮಾಡ್ತೀವಿ, ಅದನ್ನು ಸ್ಪ್ಲಿಟ್ ಮಾಡ್ತೀವಿ. ಯಾರು ಎರಡಕ್ಕೆ ಹಾಕ್ಕೊಳ್ತಾರೆ ಅವರೆಲ್ಲ ತುಂಬ ಜನ ಉಗಿಯೋದು ನೀವು ನೋಡಿರ್ತೀರ. ಸೊ ಅಲ್ಲಿಗೆ ಆ ಒಂದು ಲಕ್ಷ್ಮಿಯನ್ನು ನಾವು ತುಂಬ ತಿನ್ನೋದು, ಬಾಯಲ್ಲಿ ಹಾಕಿ ಹಗ್ಗದು ಉಗಿದಾಗ ಅದಕ್ಕೆ ಒಂಥರ ಅವಮಾನ ಮಾಡ್ದಂಗೆ ಆಗುತ್ತೆ. ಅದು ನಾವು ಏನೇ ಮಾಡಿದ್ರೂ ನಮ್ಮ ಒಂದು ಪಾಸಿಟಿವ್ಗೆ, ಇವಾಗ ಎಲ್ಲೇ 1 ರೂಪಾಯಿ ಬಿದ್ದಿದ್ರು ನಾವು ಅದನ್ನು ಎಷ್ಟು ಚೆನ್ನಾಗಿ ಎತ್ಕೊಂಡು ಕಣ್ಣಿಗೆ ಒತ್ಕೊಂಡು ಒಳಗಡೆ ಅದಕ್ಕೆಷ್ಟು ಮರ್ಯಾದೆಯನ್ನು ಕೊಡ್ತೀವಲ್ವ, ಅದೇ ರೀತಿ ಎಲೆ ಅನ್ನೋದು ಸಾಮಾನ್ಯ ಅಲ್ಲ, ಅದು ಒಂದು ಲಕ್ಷ್ಮಿಯ ಒಂದು ಸ್ವರೂಪ. ಎಲೆಯಲ್ಲಿ ಎಲ್ಲ ಒಂದು ದೇವರುಗಳು ಆ ಎಲೆಯಲ್ಲಿರ್ತಾರೆ. ವೀಳ್ಯದೆಲೆಯಲ್ಲಿ, ಎಲೆ ತೋಟದಲ್ಲಿ ನೀವು ನೋಡಿದ್ದೀರಾ, ವರ್ಷಕ್ಕೊಂದ್ಸತಿ ಪೂಜೆ ಮಾಡ್ತಾರೆ. ಮತ್ತು ಆ ಎಲೆನ ಕಟ್ ಮಾಡಬೇಕಾದ್ರೆ ತುಂಬ ಭಕ್ತಿಯಿಂದ ನಿಷ್ಠೆಯಿಂದ ಎಲೆನ ಕೊಯ್ತಾರೆ. ಈ ಹೆಂಗಸರು ಮುಟ್ಟಿನ ದಿನಗಳಲ್ಲಿ ಆ ಎಲೆನ ಮುಟ್ಟೋದಿಲ್ಲ, ಯಾಕಂದರೆ ಅಲ್ಲಿ ಒಂದು ಲಕ್ಷ್ಮಿ, ಒಂದು ಕುಬೇರ ಅದರಲ್ಲಿ ಇರ್ತಾರೆ ಅಂತ. ಸೊ ಆ ಎಲೆಯ ತೊಟ್ಟನ್ನು ತೆಗೆದು ತೊಟ್ಟಿನ ಭಾಗದಲ್ಲಿ ಅದು ಒಂದು ಯಮನ ಒಂದು ಸ್ವರೂಪ ಅಂತ ಹೇಳ್ತೀವಿ. ಆ ತೊಟ್ಟನ್ನು ತೆಗೆದು ಎಲೆಯಲ್ಲಿ ಮೆಣಸು ಮತ್ತು ಲವಂಗ ಮತ್ತು ಅರಿಶಿನ ಸೇರಿಸಿ ತಿನ್ನಿ, ಖಂಡಿತ ನಿಮ್ಗೆ ಒಳ್ಳೆಯದಾಗತ್ತೆ. ಮತ್ತು ಈ ಒಂದು ರೆಮಿಡಿ ಮಾಡ್ತಾ ಬಂದಾಗ ನಿಮ್ಮ ಸಾಲ ಏನಿರುತ್ತೆ, ಸಾಲ ತೀರಿ ನಿಮ್ಮ ಮನೆಯಲ್ಲಿ ದುಡ್ಡು ಶೇಖರಣೆ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಅಂದರೆ ನಿಮ್ಮ ಮನೆಯಲ್ಲಿ ದುಡ್ಡು ಎಲ್ಲೂ ಹೊರಗಡೆನೇ ಹೋಗಲ್ಲ, ಯಾರಿಗೂ ನೀವು ದುಡ್ಡೇ ಕೊಡಲ್ಲ. ಅಂದರೆ ಒಂಥರ ಜಿಪುಣರಾಗ್ತೀರ, ನಿಮ್ಮ ದುಡ್ಡು ಕೂಡ ನೀವು ಖರ್ಚು ಮಾಡೋಕ್ಕೆ ತುಂಬ ಭಯ ಬೀಳ್ತೀರ.
ಓಕೆ ಮೇಡಮ್, ಮದುವೆ ವಿಚಾರ ಹೇಳಿದ್ರಿ, ವಿದ್ಯಾಭ್ಯಾಸದ ಹೇಳಿದ್ರಿ, ಅಷ್ಟೇ ಅಲ್ಲ ಸೆಪ್ಟೆಂಬರ್ನಲ್ಲಿ ಯಾವ ದಿನಾಂಕ ಲಕ್ಕಿ ಅಂತಾನೂ ಹೇಳಿ ತಿಳಿಸ್ಕೊಟ್ರಿ.
ಹೌದು.
ಅಷ್ಟೇ ಅಲ್ದಿರ ಎಲ್ಲರಿಗೂ ಇರುವಂಥ ಕಾಮನ್ ಪ್ರಶ್ನೆ ಆಗಿತ್ತು, ಅಯ್ಯೋ ಸಾಲ ತಗೊಂಡಿದ್ದೀನಿ ತೀರ್ಸೋದು ಹೇಗೆ ಅಂತ. ಸೊ ಅದಕ್ಕೂ ಕೂಡ ಸುಲಭವಾದಂಥ ಸೂತ್ರನ ಹೇಳಿದ್ರಿ. ಸೊ ಎಲ್ಲವನ್ನ ಕವರ್ ಮಾಡಿದ್ದಕ್ಕೆ ಧನ್ಯವಾದಗಳು. Thank you ಕಾರ್ಯಕ್ರಮದಲ್ಲಿ ಇದ್ದದಕ್ಕೆ.
ನೋಡಿ, ಇಷ್ಟೊತ್ತು 1 ಅವರು 1 ಗಂಟೆಗಳ ಕಾಲ ನಿಮಗೆ ಎಲ್ಲದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಹಾಗೆ ನಿಮ್ಮ ಒಂದು ಏನೇ ಸಮಸ್ಯೆ ಇದ್ದರೂ ನಮ್ಮ ನಂಬರ್ಗೆ ಕರೆ ಮಾಡಿದ್ರೆ ನಾವು ನಿಮಗೆ ಪರಿಹಾರವಾಗಿ ಯಾವುದಾದ್ರೂ ಒಂದು ರೀತಿ ನಿಮಗೆ ಪರಿಹಾರವಾಗಿ ಸ್ಟೋನನ್ನು, ಕ್ರಿಸ್ಟಲ್ನ ಜೊತೆಗೆ ಕೆಲವೊಂದು ರೆಮಿಡಿಗಳನ್ನ ಕೂಡ ಹೇಳ್ತೀವಿ. ಅದು ಹೇಗೆ ಉಪಯೋಗಿಸ್ಬೇಕು, ಸುಮ್ಮನೆ ಸ್ಟೋನು ಬ್ರೇಸ್ಲೆಟು ತೊಗೊಳ್ಳೋದು ಮುಖ್ಯ ಅಲ್ಲ, ಅದು ಹೇಗೆ ಉಪಯೋಗಿಸ್ಕೊಳ್ಬೇಕು, ಅದು ಹೇಗೆ ಪಾಸಿಟಿವ್ ಮಾಡ್ಕೊಳ್ಬೇಕು, ಮತ್ತು ಅದು ಯಾವ ಜಾಗದಲ್ಲಿ ಇಡಬೇಕು, ಯಾವ ದಿನ ಅದನ್ನು ಮುಟ್ಟಬೇಕು ಅನ್ನೋದನ್ನು ಕೂಡ ನಮ್ಮ ಸಂಸ್ಥೆಯಿಂದ ನಿಮಗೆ ಗೈಡ್ ಮಾಡ್ತಾರೆ. ಹಾಗಾಗಿ ನಿಮ್ಮ ಯಾವ ಸಮಸ್ಯೆ ಇದ್ದರೂ ನಮ್ಮ ನಂಬರ್ಗೆ ಕರೆ ಮಾಡಿ. ಮತ್ತು ಮುಖ್ಯವಾಗಿ ನಿಮ್ಮ ಜಾತಕವನ್ನು ತೋರಿಸ್ಕೊಳ್ಳಿ. ಜಾತಕ ತೋರಿಸ್ಕೊಳ್ದಿರ ನೀವು ಯಾವುದ್ಯಾವುದೋ ಸ್ಟೋನ್ ಹಾಕ್ಕೊಳ್ಬೇಡಿ. ಜಾತಕ ತೋರಿಸ್ಕೊಂಡು ನಿಮ್ಗೇನು ಬೇಕೋ ಅದೇ ಸ್ಟೋನ್ ಹಾಕ್ಕೊಳ್ಳಿ, ಅದನ್ನು ನಾವು ಕೊಡ್ತೀವಿ. ಅದೇ ರೀತಿ ಅದೇ ಒಂದು ಕ್ರಿಸ್ಟಲ್ನ ನೀವು ಧರಿಸ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಎಲ್ಲ ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ ಅಂತ ಹೇಳ್ತಾ, ಇಷ್ಟೊತ್ತು ನೋಡಿರೋ ಎಲ್ಲ ಕರ್ನಾಟಕದ ವೀಕ್ಷಕರಿಗೂ ಕೂಡ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಶೇಷ ಶುಭಮಸ್ತು ಕಾರ್ಯಕ್ರಮ. ಮತ್ತೆ ನಾವು ಸಿಗ್ತೀವಿ ಮುಂದಿನ ವಾರ. ಅಲ್ಲಿ ತನಕ ನೀವು ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.